ಖುಷಿ ಆಗ್ತದೆ. ಒಂದು ಸಣ್ಣ ಕನಸು ಅನ್ನೋಕ್ಕಾಗಲ್ಲ, ದೊಡ್ಡ ಕನಸು ಇವತ್ತು ನನಸಾಗಿದೆ. ತುಂಬಾ ಖುಷಿ ಆಗ್ತದೆ. ಎಲ್ರಿಗೂ ಇಷ್ಟ ಆಗಿದೆ. ಎಲ್ಲರೂ ಅಂಜಲಿ ಅಂಜಲಿ ಅಂತ ನಂಗೆ ತುಂಬಾ ಖುಷಿ ಆಗ್ತದೆ. ತುಂಬಾ ಕಷ್ಟಪಟ್ಟು ಮಾಡಿದೀವಿ, ಅದಕ್ಕಿಂತ ಜಾಸ್ತಿ ತುಂಬಾ ಪ್ರೀತಿಯಿಂದ ಮಾಡಿದೀವಿ. ಸೊ ಇವತ್ತು ರಿಲೀಸ್ ಆಗಿದೆ, ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸಿನಿಮಾ ಒಳ್ಳೇದಾಗ್ಲಿ, ಸಿನಿಮಾ ಎಲ್ಲ ಓಡ್ಲಿ, ಎಲ್ಲರಿಗೂ ಇಷ್ಟ ಆಗ್ಲಿ. ಯೋಗರಾಜ್ ಸರ್ ನಮ್ಮಲ್ಲಿ ನಂಬಿಕೆ ಇಟ್ಕೊಂಡು ಈ ಸಿನಿಮಾ ಕೊಟ್ರು. ಸೊ ಅವ್ರ ನಂಬಿಕೆಗೆ ಏನೋ ಒಂದು ಪ್ರೂಫ್ ಇರ್ಬೇಕಲ್ಲ, ನಮ್ಮನ್ನ ತಗೊಂಡಿದ್ಕೆ ಒಳ್ಳೇದಾಗತ್ತೆ ಅಂತ. So thank you so much, ತುಂಬಾ ಖುಷಿ ಆಗ್ತದೆ.
ತುಂಬಾ ಒಳ್ಳೆ ತಂಡ ದೇವರಮನೆ ಆ ನಂತರದಲ್ಲಿ ಹೇಗೆ
ನಂಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಫಸ್ಟ್ ಸಿನಿಮಾ ಇಷ್ಟು ಇಷ್ಟಪಟ್ಟಿದ್ದಾರೆ ಆಡಿಯನ್ಸ್. ಲೈಕ್ ನಾವ್ ಈ ಒಂದ್ ಜರ್ನಿ ಮಾಡಿದ್ವಿ ಅಲ್ಲ, ಆ ಎಮೋಷನಲ್, ಆ ಒಂದು ಹ್ಯಾಪಿನೆಸ್, ಎಲ್ಲರೂ ನಾವ್ ನಗ್ತಾ ಇದ್ರೆ ಅವರು ನಗ್ತಿದ್ದಾರೆ, ನಾವ್ ಅಳ್ತಾ ಇರ್ಬೇಕಾದ್ರೆ ಅವರು ಅಳ್ತಿದ್ದಾರೆ. ಆ ಎಮೋಷನ್ಸ್ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು. ಸರ್ ಯಾವಾಗ್ಲೂ ಹೇಳ್ತಿದ್ರು ಅವಾಗ ಮುಂಗಾರು ಮಳೆ, ಇವತ್ತು Manada Kadalu ಅಂತ. It's happening, Manada Kadalu.
ನಿಮ್ಮಿಬ್ಬರ ಕಾಂಬಿನೇಷನ್ ಬಗ್ಗೆ ಜನ ಏನಾಗುತ್ತೆ ಏನಾಗುತ್ತೆ ಕೊನೆಯಲ್ಲಿ ಯಾರು ಗೆಲ್ತಾರೆ ಅಂತ ತಪ್ಪಿದ್ದಾರೆ. ಹೇಗೆ?
ತುಂಬಾ ಚೆನ್ನಾಗ್ ಅನ್ಸಿದೆ ಸರ್. ತುಂಬಾ ಬಹಳ ವರ್ಷಗಳಾದ್ಮೇಲೆ ಇಬ್ರು ಒಂದ್ ಫ್ರೆಂಡ್ಶಿಪ್ ನ, ಫೀಮೇಲ್ ಫ್ರೆಂಡ್ಶಿಪ್ ನ ಸಿನಿಮಾ ತೋರ್ಸಿದ್ದಾರೆ. ಈ ಸಿನಿಮಾ ತುಂಬಾ ಚೆನ್ನಾಗ್ ತೋರ್ಸಿದ್ದಾರೆ, ತುಂಬಾ ಫನ್ ಆಗಿ ತೋರ್ಸಿದ್ದಾರೆ. ಅದು ನಮ್ ಅದೃಷ್ಟ. ಎಷ್ಟು ಒಳ್ಳೆ ನಮ್ಮಿಬ್ರಿಗೂ ಇಷ್ಟು ಒಳ್ಳೆ ಪಾತ್ರ ಸಿಗೋದು ನಿಜವಾಗ್ಲೂ ನಮ್ಮ ಅದೃಷ್ಟ. ನಮ್ಗೆ ಇಷ್ಟು ಒಳ್ಳೆ ಕೋ ಸ್ಟಾರ್ ಸುಮುಖ ಅವರು, ನನಗೆ ರಾಶಿಕಾ ಸುಮುಖ ನನಗೆ ತುಂಬಾ ಇಷ್ಟ ಆಗಿರೋರು. ಅವ್ರ ಜೊತೆ ಕೆಲಸ ಮಾಡಿ ನಂಗೆ ತುಂಬಾ ಚೆನ್ನಾಗ್ ಅನ್ಸ್ತು. ತುಂಬಾ ಕಲ್ತಿದ್ದೀನಿ on and off screen. So ತುಂಬಾ ಚೆನ್ನಾಗ್ ಅನ್ಸ್ತು.
ಜನ ಟ್ರೆಂಡ್ ಅಂತ ಹೇಳ್ತಾರೆ ಮನದ ಕಡಲು ಕತೆ ಬರೀ ಅಷ್ಟೇ ಅಲ್ಲೇ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗ್ ಬಂದಿದೆ ಸಿನಿಮಾ. ಯಾವಾಗ್ಲೂ ಲವ್ ಅಂತ ಲವ್ ಅಲ್ಲೇ ಎಂಡ್ ಆಗತ್ತೆ ಅಂತಿದ್ರು, ಬಟ್ ಇವಾಗಿರೋ ಜನರೇಷನ್ಗೆ ಏನ್ ಬೇಕೋ ಆ ಮೆಸೇಜ್ ಕೊಟ್ಟಿದ್ದಾರೆ. ಆಡಿಯನ್ಸ್ ಅದು ಕನೆಕ್ಟ್ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗ್ತಿದೆ. ಪ್ಲೀಸ್ ಯಾರ್ಯಾರೆಲ್ಲ ನೋಡಿಲ್ಲ ಸಿನಿಮಾ ಬಂದು ನೋಡಿ. ಇವತ್ತಿಂದ ನಮ್ಮ ಸಿನಿಮಾ ಬಿಡುಗಡೆ ಆಗಿದೆ, ನಿಮಗೆ ತುಂಬಾ ಇಷ್ಟ ಆಗುತ್ತೆ.
ಸರ್ ಸ್ವಲ್ಪ ಈ ಕಡೆ ಬನ್ನಿ ಅಪ್ಪ, ಒಂದ್ 5 ನಿಮಿಷ ಇರ.
ನಮಸ್ಕಾರ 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 ನಮಸ್ಕಾರ. ಓಕೆ,
ನಮಸ್ಕಾರ.
ಖುಷಿ ಖುಷಿ ತಡ್ಕೊಳಕ್ ಆಗ್ತಲ್ಲ ನಮ್ಗೆ.
ಯಾರನ್ನ ಮಾತಾಡ್ಸೋದು? ಸರಿ ಸರಿ, ಮಾತಾಡು.
ಆಕ್ಚುಲಿ ಇಷ್ಟು ಒಳ್ಳೆ Response ಸಿಗುತ್ತೆ ಅಂತ ಐಡಿಯಾನೇ ಇಲ್ಲ. ವಾವ್, ಇಷ್ಟು ಜನಸಾಗರ ಬಂದು ನಮ್ ಸಿನಿಮಾ ಫಸ್ಟ್ ಶೋ ನೋಡ್ತಾರೆ ಅಂತ ಅನ್ಕೊಂಡಿಲ್ಲ. ಎಷ್ಟು ಬ್ಯೂಟಿಫುಲಿ ಎಲ್ಲಿ ಸೀಟಿ ಹೊಡಿಬೇಕು ಸಕ್ಕತ್ತಾಗಿ ಸೀಟಿ ಹೊಡೆದಿದ್ದಾರೆ, ಎಲ್ಲಿ ಅಳ್ಬೇಕು ಹತ್ತಿದ್ದಾರೆ ಸರ್. ನಾವು ಮಾಡಿದ್ವಿ ಸರ್. ರೆಡಿ ರೆಡಿ.
ಅಲ್ಲ, ಏನೇ ಮಾಡ್ಲಿ, ಭಟ್ರ ಕೈಲಿ ಸಿಗೋದಂದ್ರೆ ಒಂದ್ ದೊಡ್ಡ ಅದೃಷ್ಟ. ಅಂತ ಅವಕಾಶ ಹೆಂಗ್ ಸಿಕ್ತು, ಹೆಂಗೆ ಇವತ್ತು ಹೆಂಗ್ ಅನಿಸ್ತಾ ಇದೆ ಅಂತ?
ಅದು ಈಗಲೂ ಜನರಿಗೆ ಸಿಗೋದು ಒಂದು ವಿಶೇಷವಾದ ಪುಣ್ಯ ನಮ್ದು.
ಅದ್ಭುತ ಅಖಂಡ ಪ್ರತಿಭೆ ಇದ್ರೆ ಅದನ್ನ ಮುಚ್ಚಿಡೋಕ್ಕಾಗಲ್ಲ, ಹೊರಗೆ ಬರುತ್ತೆ ಅನ್ನೋದಕ್ಕೆ ಉದಾಹರಣೆ ಇವನು. ಇವತ್ತು ನಾವು ಶಾರ್ಟ್ ತೆಗಿಬೇಕಾದ್ರೆ, ಸಿನಿಮಾ ಮಾಡ್ಬೇಕಾದ್ರೆ ಗೊತ್ತಾಗಲ್ಲ, ಪರದೆಯಲ್ಲಿ ನೋಡ್ತಾರಲ್ಲ ಕಲಾವಿದರನ್ನ, ಅಲ್ಲೊಬ್ಬ ಕಲಾವಿದ ಹುಟ್ಕೋತಾನೆ, ಒಬ್ಬ ಸ್ಟಾರ್ ಹುಟ್ಕೋತಾನೆ, ಅವರ ಇಷ್ಟಪಡೋಕ್ ಶುರು ಮಾಡ್ತಾರೆ. ಜನರ ಪ್ರೀತಿ ಅದು ಬರೀ ದುಡ್ಡಲ್ಲಿ ಅಳೆಯಕ್ಕಾಗಲ್ಲ. ಜನರ ಪ್ರೀತಿ ಜೀವಮಾನಕ್ಕಲ್ಲ, ಎಷ್ಟು ಶತಮಾನಗಳಾದ್ರೂ ನಾವೆಲ್ಲ ಸಿನಿಮಾದವ್ರು, ಎಂಟರ್ಟೈನ್ಮೆಂಟ್ ಮಾಧ್ಯಮದಲ್ಲಿರೋರು, ಜನರ ಹಾರೈಕೆಯಲ್ಲೇ ಬದುಕ್ಬೇಕು ನಾವು. ನಾನು ಅವತ್ತಿಂದ ಹೇಳ್ತಾನೆ ಇದ್ದೆ, ಮನದ ಕಡಲು ಜನರ ಕಡಲಾಗುತ್ತೆ ಅಂತ. ತುಂಬಾ ನೀವೆಲ್ಲರೂ ನನ್ಗೆ ಸಾಥ್ ಕೊಟ್ಟಿದ್ದೀರಿ. ಆ ಒಂದು ಪ್ರವಾಸದಲ್ಲೇ ಹೇಳ್ತಾನೆ ಬಂದೆ ನಾನು. ಇವತ್ತು ಪ್ರತಿ ಚಿತ್ರಮಂದಿರದ ಮುಂದೆ ಜನರ ಕಡಲು ಬರ್ತಿದೆ. ಈ ಜನರ ಪ್ರೀತಿನ ಉಳಿಸ್ಕೊಳ್ಳೋದಷ್ಟೇ ನಮ್ಮ ಗುರಿ ಆಗ್ಬೇಕು ಬದುಕಲ್ಲಿ ಅಂತ ಅನ್ಸ್ಬಿಡ್ತು. ಇದು ನನ್ನ ಜೀವನದ ಹಲವಾರು ಧನ್ಯ ಕ್ಷಣಗಳಲ್ಲಿ ಇದು ಒಂದು. ಜೈ ಜನತೆ, ಜೈ ಮನದ ಕಡಲು. ಅಂದು ಮುಂಗಾರು ಮಳೆ, ಇಂದು ಮನದ ಕಡಲು ಅಂತ ನಾವು ಹೇಳ್ತಾನೆ ಬಂದ್ವಿ. ಎರಡು ಚಿತ್ರಗಳ ನಿರ್ಮಾಪಕರು ಪ್ರೀತಿಯ ಕೃಷ್ಣಪ್ಪನವರಿಗೆ ಮೈಕು.
ಸರ್, ಇತ್ತು ಸರ್, ಒಂದು ಮುಂಗಾರು ಮಳೆ, ಇದು ಮನದ ಕಡಲು ಅಂತ.
ಸರ್, 2 ನಿಮಿಷ ಸರ್.
ಆ ಪೋಸ್ಟ್ ತಕ್ಕಂತೆ ನಿಜ ಆಗಿದೆ ಸರ್.
ಈಗ ನೀವು ಹೇಳ್ದಾಗೆ ನಿಜವನ್ನು ಮಾಡೋದು ಮಾಧ್ಯಮ ಮಿತ್ರರು ಹಾಗೂ ಪ್ರೇಕ್ಷಕರು. ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀವಿ. ಇವತ್ತಿನ ಟ್ರೆಂಡ್ ಪ್ರಕಾರ ನಮ್ಮ ಮಕ್ಕಳು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋ ಒಂದು ಸತ್ಯಾಂಶವನ್ನು ಹೇಳಿದ್ದೀವಿ. ನೀವು ಜನ ಒಪ್ತಾರೆ ಅಂತ ನಾನು ನಂಬಿದ್ದೀನಿ.
ಸರ್, ಈಗ ಅವತ್ತು ಮುಂಗಾರು ಮಳೆ ಮಾಡಿದಂತ ಟೈಮ್ ಹೆಂಗಿತ್ತು ಸಿನಿಮಾ ಇಂಡಸ್ಟ್ರಿ? ಸೊ ಈಗ ಹೆಂಗೆ ಚೇಂಜ್ ಆಗ್ತಾ ಇದೆ? ಇವಾಗಿರೋಂತ ಚಾಲೆಂಜ್ ಏನಿತ್ತು ಸರ್ ನಿಮ್ಗೆ? ಮತ್ತೆ ಅದೇ ಭಟ್ರ ಜೊತೆ ಕಂಬೈನ್ ಆಗಿದ್ರಿ.
ಈಗ ಚಾಲೆಂಜ್ ಅಂತ ನಾವು ಮಾಡ್ಲಿಲ್ಲ, ಸಿನಿಮಾ ಅಂತ ಮಾಡಿದ್ವಿ. ಅದರಲ್ಲೂ ಹೊಸ ಆಕ್ಟರ್ಗಳು 3 ಜನ ಇಟ್ಕೊಂಡು ಒಳ್ಳೆಯ ಕತೆ ಇರೋದ್ರಿಂದ ಆ ಕತೆ ಜನಗಳ ಮನ ಮುಟ್ಟಬೇಕು ಅನ್ನೋ ಪ್ರಯತ್ನವನ್ನು ಮಾಡಿದ್ವಿ.